ನಮಸ್ಕಾರ ಗೆಳೆಯರೆ, welcome to Job Chaser. Friends, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಸಿಟಿ ಸಿವಿಲ್ ನ್ಯಾಯಾಲಯಗಳ ಸಂಕೀರ್ಣ, ಬೆಂಗಳೂರು. ಇಲ್ಲಿ ಪಿಯುಸಿ ಮೇಲೆ ಬೆರಳಚ್ಚುಗಾರರ ಹುದ್ದೆಗಳಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಗೆಳೆಯರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ನ್ಯಾಯಾಲಯ ಘಟಕದಲ್ಲಿ ಖಾಲಿ ಇರುವ ಬೆರಳಚ್ಚುಗಾರರ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ವೆಬ್ಸೈಟ್ ಹೀಗಿದೆ ನೋಡಿ, bengalururural.dcourts.gov.in ಅಥವಾ ಆನ್ಲೈನ್ ರಿಕ್ರೂಟ್ಮೆಂಟ್ ಅಂತ ಹಾಕಬೇಕು. ಇಲ್ಲಿಂದ ಆನ್ಲೈನ್ ಅರ್ಜಿಯನ್ನು ಹಾಕ್ಬೋದು ಗೆಳೆಯರೆ. ಅರ್ಜಿ ಹಾಕಲು ಡೇಟ್ಸ್ ಈ ರೀತಿ ಇದೆ ನೋಡಿ. ದಿನಾಂಕ 16/2/2024ರಿಂದ 23/2024 ರಾತ್ರಿ 11:59ರಿಂದ 20 ಲಾಸ್ಟ್ ಡೇಟ್ ಇರುತ್ತೆ ಗೆಳೆಯರೆ. ಶುಲ್ಕ ಪಾವತಿ ಮಾಡಲು ಕೂಡ 20 ಮಾರ್ಚ್ ಕೊನೆಯ ದಿನಾಂಕ ಆಗಿರುತ್ತೆ. ಹುದ್ದೆ ಹೆಸರು ಬೆರಳಚ್ಚುಗಾರರು. ಒಟ್ಟು 30 ಹುದ್ದೆಗಳಿವೆ. ಒಂದು ಹಿಂಬಾಕಿ ಇದೆ, 29 ಹೊಸ ಹುದ್ದೆಗಳು. ವೇತನ ಶ್ರೇಣಿ 21,400ರಿಂದ 42,000 ರುಗಳು ಇರುತ್ತೆ ಗೆಳೆಯರೆ. ಹಿಂಬಾಕಿ ಇರೋ ಹುದ್ದೆ ಒಂದೇ ಇರೋದು, ಅದು ಅಂಗವಿಕಲರಿಗೆ ಮಾತ್ರ. ನೆಕ್ಸ್ಟ್ ಹೊಸ ಹುದ್ದೆಗಳು ಈ ರೀತಿಯಾಗಿದೆ, ಪಾಸ್ ಮಾಡಿ ನೋಡ್ಕೊಂಬಿಡಿ. ನೆಕ್ಸ್ಟು ರೋಸ್ಟರ್ ಇದೆ ಈ ರೀತಿ. ಶೈಕ್ಷಣಿಕ ವಿದ್ಯಾರ್ಥಿ ಪಿಯುಸಿ ಪರೀಕ್ಷೆ ಉತ್ತೀರ್ಣರಾಗಬೇಕು ಅಥವಾ 3 ವರ್ಷಗಳ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ ತತ್ಸಮಾನ ವಿದ್ಯಾರ್ಹತೆ ಹೊಂದಿರಬೇಕು. ಸಾರ್ವಜನಿಕ ಶಿಕ್ಷಣ ಇಲಾಖೆ ನಡೆಸುವ ಕನ್ನಡ ಮತ್ತು ಇಂಗ್ಲಿಷ್ ಪ್ರೌಢ ದರ್ಜೆ ಬೆರಳಚ್ಚು ಪರೀಕ್ಷೆಗಳಲ್ಲಿ ಅಥವಾ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್ ಪರೀಕ್ಷೆಯಲ್ಲಿ ಅಥವಾ ತತ್ಸಮಾನ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿರಬೇಕು ಗೆಳೆಯರೆ. ವಯೋಮಿತಿ ಈ ರೀತಿ ಇರುತ್ತೆ ನೋಡಿ. ಕನಿಷ್ಠ 18 ವರ್ಷ, ಸಾಮಾನ್ಯ ವರ್ಗ 35, ಪ್ರವರ್ಗ 2A, 2B, 3A, 3Bಗೆ 38 ವರ್ಷ, ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಪ್ರವರ್ಗ 1ಕ್ಕೆ 40 ವರ್ಷಗಳು ಇರುತ್ತೆ ಗೆಳೆಯರೆ. ಆಯ್ಕೆ ವಿಧಾನ ಈ ರೀತಿ ಇರುತ್ತೆ. ಅರ್ಥ ಪರೀಕ್ಷೆ ಮತ್ತು ಸಂದರ್ಶನ ಮಾಡ್ತಾರೆ ಗೆಳೆಯರೆ. ಅರ್ಥ ಪರೀಕ್ಷೆ 15 ನಿಮಿಷಗಳ ಅವಧಿ ನೀಡಲಾಗುವುದು. ಉಕ್ತ ಲೇಖನ ಅಭ್ಯರ್ಥಿ ಬೆರಳಚ್ಚು ಮಾಡಬೇಕು. ಅರ್ಥ ಪರೀಕ್ಷೆ ಗರಿಷ್ಠ 100 ಅಂಕಗಳು ಹೊಂದಿದ್ದು ಉತ್ತೀರ್ಣರಾಗಲು ಕನಿಷ್ಠ 50 ಅಂಕಗಳನ್ನು ನಿಗದಿಪಡಿಸಲಾಗಿರುತ್ತೆ. ಸಂದರ್ಶನ ಕೂಡ ಇರುತ್ತೆ. ನೆಕ್ಸ್ಟ್ ನೋಡಿ, ಒಂದು ಹುದ್ದೆಗೆ 5 ಅಭ್ಯರ್ಥಿಗಳಂತ ಅನುಪಾತದಲ್ಲಿ ಕರೀತಾರೆ ಗೆಳೆಯರೆ. ನೆಕ್ಸ್ಟ್ ನೋಡಿ, ಅರ್ಜಿ ಸಲ್ಲಿಸಲು ಶುಲ್ಕ ಈ ರೀತಿ ಇರುತ್ತೆ. ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 200, ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 100, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಭ್ಯರ್ಥಿಗಳಿಗೆ ಹಾಗೂ ಅಂಗವಿಕಲರ ಅಭ್ಯರ್ಥಿಗಳಿಗೆ ಯಾವುದೇ ಶುಲ್ಕ ಇರುವುದಿಲ್ಲ ಗೆಳೆಯರೆ. ನೆಕ್ಸ್ಟ್ ನೋಡಿ, ಓಕೆ, ಇಷ್ಟೇ ಇರೋದು ಗೆಳೆಯರೆ. ಡಿಸ್ಕ್ರಿಪ್ಷನ್ನಲ್ಲಿ ವೆಬ್ಸೈಟ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಅಲ್ಲಿಂದ ಕೂಡ ನೀವು ಡೈರೆಕ್ಟಾಗಿ ಅರ್ಜಿಯನ್ನು ಹಾಕೋಬೋದು ಗೆಳೆಯರೆ. Okay, best of luck all of you. ನಿಮಗೆ ಮಾಹಿತಿಗಳು ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.